ಒಬ್ಬ I A S ಅಧಿಕಾರಿ ಆದಂಥವನಿಗೂ ಒಂದು ಶಕ್ತಿ ಇದೆ. I A S ಅಧಿಕಾರಿ ಆದಂಥವನು ಅಥವಾ ಒಬ್ಬ ಬಡ ರೈತನಾದಂಥವನು ಸಮಾಜಕ್ಕೆ ತನ್ನದೇ ರೀತಿಯಲ್ಲಿ ಸೇವೆಯನ್ನು ಸಲ್ಲಿಸಲಿಕ್ಕೆ ಅವಕಾಶಗಳಿರ್ತವೆ. ನೀವೊಂದು ಯೋಚನೆ ಮಾಡಿ, ಇವತ್ತು ನಾವು ಧಾರ್ಮಿಕವಾಗಿ ಮುಂದೆ ಬಂದಿದ್ದೇವೆ, ಶಿಕ್ಷಣ ಇಲ್ಲ ಅಂದ್ರೆ ಏನು ಏನು ಮಾಡ್ತೀರಿ? ಶಿಕ್ಷಣದಲ್ಲಿ ಮುಂದಿದ್ದೇವೆ, ಸಂಸ್ಕಾರ ಇಲ್ಲ ಅಂದ್ರೆ ಏನು ಮಾಡ್ತೀರಿ? ಸಂಸ್ಕಾರ ಇದೆ, ಕೈಯಲ್ಲಿ ದುಡ್ಡೇ ಇಲ್ಲ ಅಂದ್ರೆ ಏನು ಮಾಡ್ತೀರಿ? ಯೋಚನೆ ಮಾಡಿ. ಇವತ್ತು ಒಂದು ಕ್ಷೇತ್ರ ಅಲ್ಲ, ಹಂತ ಹಂತವಾಗಿ ಐದು ಕ್ಷೇತ್ರಗಳಲ್ಲಿ ಸಮ.
ನೊಳಂಬ ಲಿಂಗಾಯತ ಸಮುದಾಯದ ಮೇಲಿರುವಂತಹ ಒಂದು ಅಭಿಮಾನದಿಂದಾಗಿ ಪರಮ ಪೂಜ್ಯರು ಇಲ್ಲಿಗೆ ಆಗಮಿಸಿದ್ದಾರೆ. ಪುಷ್ಪಗಿರಿ ಪರ ಮಹಾಸಂಸ್ಥಾನ ಮಠದ ಪರಮ ಪೂಜ್ಯ ಶ್ರೀ ಶ್ರೀ ಸೋಮಶೇಖರ ಶಿವಾಚಾರ್ಯ ಸ್ವಾಮೀಜಿಯವರ ಆಶೀರ್ವಚನಕ್ಕಾಗಿ ಕೋರಿಕೆ.
ಪ್ರಥಮದಲ್ಲಿ ಮಹಾಚೇತನಕ್ಕೆ ವಂದಿಸುತ್ತಾ ವೇದಿಕೆ ಮೇಲೆ ಸಾನ್ನಿಧ್ಯ ವಹಿಸಿರುವಂಥ ಪರಮ ಪೂಜ್ಯರಲ್ಲಿ, ಮುಖ್ಯ ಅತಿಥಿಗಳಲ್ಲಿ, ಸ್ವಾಗತ ಸಮಿತಿಯ ಅಧ್ಯಕ್ಷರು ಮತ್ತು ಪದಾಧಿಕಾರಿಗಳೇ, ಎಲ್ಲ ನೊಳಂಬ ಸಂಘದ ಅಧ್ಯಕ್ಷರು ಮತ್ತು ಪದಾಧಿಕಾರಿಗಳೇ, ಹೆಚ್ಚು ಮಾತನಾಡುವಂಥದ್ದೇನು ಇಲ್ಲ ಇಲ್ಲಿ. ನಾವು ಅದಕ್ಕೆ ಬೇಡ, ನಮ್ಮ ಷಡಕ್ಷರವರಿಗೆ ಮಾತಾಡೋಕೆ ಕೊಡಿ ಅಧ್ಯಕ್ಷರು ಅಂತ ಹೇಳಿದ್ವಿ. ಅವರು ನೀವು ಎರಡೇ ಎರಡು ಮಾತಾಡಿ ಮತ್ತೆ ಅಂತಂದರು. ನಾವು ಬಹುಶಃ ಒಂದೊಂದು ಗಂಟೆ ಗಂಟಲೆ ಮಾತನಾಡಿ ಅಭ್ಯಾಸ, ಒಂದು ನಿಮಿಷ ಎರಡು ನಿಮಿಷದಲ್ಲಿ ಏನು ಮಾತಾಡಲಿಕ್ಕೆ ಆಗೋದಿಲ್ಲ ಅನ್ನುವ ಸತ್ಯವನ್ನು ಅರ್ಥ ಮಾಡಿಕೊಂಡು ಬಹುಶಃ ಎಂಟುನೂರ ಐವತ್ತೆರಡನೆಯ ಜಯಂತಿ ಮುಕ್ತಾಯ ಹಂತದಲ್ಲಿ ನಾವೆಲ್ಲರೂ ಕೂಡ ಇದ್ದೇವೆ. ಭಾಳ ಸುಂದರವಾಗಿ, ಭಾಳ ಅರ್ಥಪೂರ್ಣವಾಗಿ ಕಾರ್ಯಕ್ರಮ ಆಗಿದೆ ಅಂತ ನಾವಾದರೂ ಕೂಡ ಭಾವಿಸಿಕೊಂಡು, ಬಂಧುಗಳೇ, ನಮ್ಮಲ್ಲಿ ಶಕ್ತಿ ಇದೆ, ಉಪಯೋಗಕ್ಕೆ ಬರ್ತಾ ಇಲ್ಲ. ಹಣ ಇದೆ, ಸರಿಯಾಗಿ ವಿನಿಯೋಗ ಆಗ್ತಿಲ್ಲ. ಅಧಿಕಾರ ಇದೆ, ಯಾವುದಕ್ಕೂ ಅರ್ಥಕ್ಕೆ ಬರ್ತಿಲ್ಲ. ಗುರು ಮತ್ತು ಗುರಿ ಎರಡೂ ಈಡೇರಬೇಕಾದ್ರೆ ಗುರು ಮತ್ತು ಶಿಷ್ಯ ಅತ್ಯಂತ ಅವಿನಾಭಾವ ಪ್ರೀತಿಯಿಂದ ಬೆರೆತಾಗ ಮಾತ್ರ ಗುರಿಯನ್ನು ಮುಟ್ಟಲಿಕ್ಕೆ ಸಾಧ್ಯತೆ ಇದೆ ಅನ್ನುವಂಥದ್ದು ನಮ್ಮ ಭಾವನೆ. ಸ್ವಲ್ಪ ಗುರು ಮತ್ತು ಶಿಷ್ಯರ ಅಂತರ ಹೆಚ್ಚಿಗೆ ಆಗ್ತಾ ಇರೋದರಿಂದ ಗುರಿಯನ್ನು ಮುಟ್ಟೋದು ಭಾಳ ಕಷ್ಟ ಆಗ್ತಾ ಇದೆ ಎನ್ನುವಂಥದ್ದನ್ನು ನಾವು ಅರ್ಥ ಮಾಡಿಕೊಳ್ಬೇಕಾಗಿದೆ. ಬಂಧುಗಳೇ, ಈ ಜಗತ್ತಿನ ಒಳಗಡೆ ಇತಿಹಾಸದಲ್ಲಿ ಕಾಲಕ್ಕೆ ತಕ್ಕ ಹಾಗೆ ಒಬ್ಬೊಬ್ಬ ಮಹಾತ್ಮರು, ಶರಣರು, ಸಂತರು ಈ ನಾಡಿನಲ್ಲಿ ಸಂಚಾರ ಮಾಡಿ ಹೋಗಿದ್ದಾರೆ. ಅದರಲ್ಲಿ ಶ್ರೀ ಗುರು ಸಿದ್ದರಾಮೇಶ್ವರರು ಒಬ್ಬರು ಅಂತಂದರೆ ತಪ್ಪಾಗಲಿಕ್ಕಿಲ್ಲ. ಎಲ್ಲರೂ ಮಾತನಾಡದಂಥವರು ಸಿದ್ದರಾಮೇಶ್ವರರ ಬಗ್ಗೆ ಈಗಾಗಲೇ ಸಾಕಷ್ಟು ಮಾತುಗಳನ್ನು ಹೇಳಿದ್ದಾರೆ. ಅದರಲ್ಲಿ ಯಾವುದು ಸ್ಪಷ್ಟತೆಯಾಗಿ ಕಾಣ್ತಿಲ್ಲ ಅನ್ನೋದು ನಮ್ಮ ಅಭಿಪ್ರಾಯ. ಯಾಕೆಂದರೆ ಸರ್ಕಾರದ ಮಟ್ಟದಲ್ಲಿ ಈಗಾಗಲೇ ಸಿದ್ದರಾಮೇಶ್ವರನ ಎರಡು ಸಮಾಜಗಳು ಆರಾಧಿಸ್ತಾ ಇದೆ. ಮೂಲ ಸಿದ್ದರಾಮೇಶ್ವರ ಆರಾಧಿಸುವವರು ಯಾರು, ಸಿದ್ದರಾಮೇಶ್ವರರ ವಿಚಾರಧಾರೆಗಳು ಯಾರಿಗೆ ಸಂಬಂಧಪಟ್ಟಿದ್ದು, ಇವೆಲ್ಲವೂ ಚರ್ಚೆಗೆ ಅವಶ್ಯಕತೆ ಆಗಬೇಕಾಗಿದೆ ಅಂತ ನಾವು ಭಾವಿಸ್ಕೊಳ್ತೀವಿ. ಸಿದ್ದರಾಮೇಶ್ವರರ ತತ್ವ ಸಿದ್ಧಾಂತಗಳು ಈ ನಾಡಿಗೆ ತಲುಪಬೇಕಾದ್ರೆ ಬರೇ ಜಯಂತಿ ಮುಖಾಂತರ ಅನ್ನೋದಕ್ಕಿಂತ ಸಮಾಜದಲ್ಲಿ ಒಟ್ಟಾರೆ ಅದು ಕೇಂದ್ರ ಸಮಿತಿ ಇರ್ಬೋದು, ಉಪ ಸಮಿತಿಗಳಿರ್ಬೋದು, ಮಠಮಾನ್ಯಗಳಿರ್ಬೋದು, ಯಾವುದೇ ಒಬ್ಬ ಸಣ್ಣ ವ್ಯಕ್ತಿಯಿಂದ ದೊಡ್ಡ ವ್ಯಕ್ತಿವರೆಗೆ ಈ ಸಮಾಜದಲ್ಲಿ ಯಾರ್ಯಾರು ದೊಡ್ಡ ಮಟ್ಟದಲ್ಲಿ ಇದ್ದಾರೋ ಅವರು ಪ್ರತಿಯೊಬ್ಬರು ತಮ್ಮ ಕೈಲಾದ ಸೇವೆಯನ್ನೇ ಸಮಾಜಕ್ಕೆ ಅರ್ಪಿಸಿದಾಗ ಮಾತ್ರ ಸಮಾಜವನ್ನು ಮೇಲ್ತರಲಿಕ್ಕೆ ಸಾಧ್ಯತೆ ಇದೆ ಅನ್ನುವಂಥದ್ದು ಅಭಿಪ್ರಾಯ. ಬಂಧುಗಳೇ, ಒಬ್ಬ ಬಡ ರೈತನಿಗೂ ಕೂಡ ಒಂದು ವಿಶೇಷವಾದ ಶಕ್ತಿ ಇದೆ. ಒಬ್ಬ I A S ಅಧಿಕಾರಿ ಆದಂಥವನಿಗೂ ಒಂದು ಶಕ್ತಿ ಇದೆ. I A S ಅಧಿಕಾರಿ ಆದಂಥವನು ಅಥವಾ ಒಬ್ಬ ಬಡ ರೈತನಾದಂಥವನು ಸಮಾಜಕ್ಕೆ ತನ್ನದೇ ರೀತಿಯಲ್ಲಿ ಸೇವೆಯನ್ನು ಸಲ್ಲಿಸಲಿಕ್ಕೆ ಅವಕಾಶಗಳಿರ್ತವೆ. ಆ ಅವಕಾಶವನ್ನು ಸರಿಯಾದ ರೀತಿಯಲ್ಲಿ ಉಪಯೋಗಿಸ್ಕೊಂಡ್ರೆ ಇವತ್ತು ನಾವು ಬರೇ ಸಿದ್ದರಾಮಣ್ಣನ ವಚನವನ್ನು ಹೇಳೋ ಮುಖಾಂತರ ಸಮಾಜವನ್ನು ಸುಧಾರಣೆ ಮಾಡಲಿಕ್ಕೆ ಸಾಧ್ಯತೆ ಇಲ್ಲ. ಇವತ್ತು ಸಮಾಜವನ್ನು ಎಲ್ಲ ರೀತಿಯಲ್ಲೂ ನಾವು ಕಾಣಬೇಕಾಗತ್ತೆ. ಆರ್ಥಿಕವಾಗಿ, ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ, ರಾಜಕೀಯವಾಗಿ, ಧಾರ್ಮಿಕವಾಗಿ. ಈ ಐದು ಕ್ಷೇತ್ರಗಳಲ್ಲಿ ಸಮಾನತೆಯನ್ನು ಯಾವ ಸಮಾಜ ಸಾಧಿಸುತ್ತೋ ಆ ಸಮಾಜ ಉನ್ನತ ಸ್ಥಾನದಲ್ಲಿ ನಿಲ್ಲಕ್ಕೆ ಸಾಧ್ಯತೆ ಆಗುತ್ತೆ. ಆಕಸ್ಮಿಕವಾಗಿ ಈ ಐದು ಕ್ಷೇತ್ರದಲ್ಲಿ ಯಾವುದಾದ್ರೂ ಒಂದು ಸ್ಥಾನದಲ್ಲಿ ನಾವು ತೊಂದರೆಯನ್ನು ಪಟ್ಟರೆ, ಎಡವಿದರೆ ಆ ಸಮಾಜ ಮೇಲ ಸ್ಥಾನದಲ್ಲಿ ಕೂರ್ಲಿಕ್ಕೆ ಅರ್ಹತೆಯನ್ನು ಪಡ್ಕೊಳೋದಿಲ್ಲ. ಯಾಕೆ ಗೊತ್ತಾ? ನಮಗೆ ಧಾರ್ಮಿಕತೆ ಇದೆ, ಆರ್ಥಿಕತೆ ಇಲ್ಲ ಅಂದರೆ ಯಾರೂ ಬೆಲೆ ಕೊಡೋದಿಲ್ಲ. ನಮಗೆ ಆರ್ಥಿಕತೆ ಇದೆ, ಸಾಮಾಜಿಕ ಸಂಘಟನೆ ಇಲ್ಲ ಅಂದರೆ ಯಾರೂ ಬೆಲೆ ಕೊಡೋದಿಲ್ಲ. ನಮಗೆ ಸಾಮಾಜಿಕ ಸಂಘಟನೆ ಇದೆ, ಆದರೆ ಶಿಕ್ಷಣದಲ್ಲಿ ಆ ಅಧಿಕಾರದಲ್ಲಿ ಇಲ್ಲ ಅಂದರೆ ಯಾರೂ ಬೆಲೆ ಕೊಡೋದಿಲ್ಲ. ಹಾಗಾಗಿ ಈ ಸಮಾನತೆಯನ್ನು ಇವತ್ತು ರಾಜಕೀಯವಾಗಿ ನಮ್ಮ ಷಡಾಕ್ಷರಿಯವರಿದ್ದಾರೆ, ಧಾರ್ಮಿಕತೆಯಲ್ಲಿ ನಮ್ಮಂಥ ಗುರುಗಳಿದ್ದೇವೆ, ಅಧ್ಯಕ್ಷರು ಅಧಿಕಾರದಲ್ಲಿ ಸಂಘ ಸಂಸ್ಥೆಗಳಲ್ಲಿ ಇವತ್ತು ನಮ್ಮ ಚಂದ್ರಣ್ಣನವರು, ಸಿದ್ದರಾಮಪ್ಪನವರು, ನಮ್ಮ ಶಶಿಧರ್ ಅಂತವ್ರು ಇದ್ದಾರೆ. ಅಧಿಕಾರದಲ್ಲಿ ನಮ್ಮ ಗುರುಪ್ರಸಾದ್ ಅಂತವರು, ನಮ್ಮ ವಿರೂಪಾಕ್ಷಣ್ಣನಂಥವ್ರು, ದಯಾಶಂಕರ್ ಅಂತವರು ಸಾಕಷ್ಟು ಜನ ಇದ್ದಾರೆ. ನೀವೆಲ್ಲ ಭಕ್ತ ಸಮೂಹ ಇದೆ ಇವತ್ತು. ನೀವೊಂದು ಯೋಚನೆ ಮಾಡಿ, ಇವತ್ತು ನಾವು ಧಾರ್ಮಿಕವಾಗಿ ಮುಂದೆ ಬಂದಿದ್ದೇವೆ, ಶಿಕ್ಷಣ ಇಲ್ಲ ಅಂದ್ರೆ ಏನು ಏನು ಮಾಡ್ತೀರಿ? ಶಿಕ್ಷಣದಲ್ಲಿ ಮುಂದಿದ್ದೇವೆ, ಸಂಸ್ಕಾರ ಇಲ್ಲ ಅಂದ್ರೆ ಏನು ಮಾಡ್ತೀರಿ? ಸಂಸ್ಕಾರ ಇದೆ, ಕೈಯಲ್ಲಿ ದುಡ್ಡೇ ಇಲ್ಲ ಅಂದ್ರೆ ಏನು ಮಾಡ್ತೀರಿ? ಯೋಚನೆ ಮಾಡಿ. ಇವತ್ತು ಒಂದು ಕ್ಷೇತ್ರ ಅಲ್ಲ, ಹಂತ ಹಂತವಾಗಿ ಐದು ಕ್ಷೇತ್ರಗಳಲ್ಲಿ ಸಮಾನತೆಯನ್ನು ಸಾಧಿಸಿದಾಗ ಈ ನೊಳಂಬ ಸಮಾಜ ಇರ್ಬೋದು, ಸಿದ್ದರಾಮಣ್ಣನ ಭಕ್ತರಾದಂಥ ನಾವೆಲ್ಲರೂ ಕೂಡ ಮೊದಲನೇ ಪಂಕ್ತಿಯಲ್ಲಿ ಕೂರ್ಲಿಕ್ಕೆ ಸಾಧ್ಯತೆ ಆಗುತ್ತೆ ಅನ್ನುವಂಥದ್ದನ್ನು ಅರ್ಥ ಮಾಡ್ಕೊಳ್ತಾ ಅಂಥ ವಿಚಾರಗಳನ್ನು ಮೆಲುಕು ಹಾಕ್ತಾ, ನಾವು ನಿನ್ನೆ ಇಲ್ಲಿ ಕಾರ್ಯಕ್ರಮಕ್ಕೆ ಬರದೇ ಇದ್ದರೂ ಕೂಡ ಯೂಟ್ಯೂಬ್ನಲ್ಲಿ ನಾವು ಕಾರ್ಯಕ್ರಮವನ್ನು ನೋಡ್ತಾ ಇದ್ವಿ. ನಿನ್ನೆ ಮಾಧುಸ್ವಾಮಿಯವರು, ನಮ್ಮ ಕರಡಿಗವಿ ಸ್ವಾಮೀಜಿಯವರು ಕೆಲವು ವಿಷಯಗಳನ್ನು ಪ್ರಸ್ತಾಪ ಮಾಡಿದ್ದಾರೆ. ಅದರಲ್ಲೂ ಮಾಧುಸ್ವಾಮಿಯವರು ಶಿಕ್ಷಣದ ಬಗ್ಗೆ ಬಹಳ ವಿಶೇಷವಾದಂಥ ಗಮನವನ್ನು ಕೊಡಬೇಕು ಅನ್ನುವಂಥದ್ದನ್ನು ಹೇಳಿ.